ಅನೇಕ ಹೊಸ ಜನರೇಷನಿನ ಯುದ್ಧ ಉಪಕರಣಗಳಾಗಿರ್ಬೋದು, ಆಯುಧಗಳಾಗಿರ್ಬೋದು, ಸೈನ್ಯಕ್ಕೆ ಬಲ ತುಂಬಿದಾಗಿರ್ಬೋದು, ಹೀಗೆ ಶಕ್ತಿ ತುಂಬುತ್ತಾ ಇವತ್ತು ಭಾರತದ ಸೈನ್ಯ ಎಂತಹದೇ ದೇಶದ ಮೇಲೆ ಆಪತ್ತು ಬಂದಾಗ ಅದಕ್ಕೆ ಪ್ರತೀಕಾರವನ್ನು ತಗೊಳ್ಳುವಂಥ ಶಕ್ತಿ ಮತ್ತು ಆ ಸಾಮರ್ಥ್ಯ ಭಾರತದ ಸೈನ್ಯಕ್ಕಿದೆ ಅನ್ನುವಂಥದ್ದನ್ನ ಏರ್ ಸ್ಟ್ರೈಕ್ ಮುಖಾಂತರ ನಾವು ತೋರಿಸಿದ್ದೀವಿ ವಿಶ್ವಕ್ಕೆ.
बोलो भारत माता की।
ಸರ್ಜಿಕಲ್ ಸ್ಟ್ರೈಕ್ ಮುಖಾಂತರ ತೋರಿಸಿದ್ದೀವಿ. ಮತ್ತು ಭಾರತದ ಜನರಿಗೆ ವಿಶ್ವಾಸವೂ ಕೂಡ ನರೇಂದ್ರ ಮೋದಿಯವರ ಮೇಲೆ ಇತ್ತು. ಯಾವುದೇ ಕಾರಣಕ್ಕೆ ನರೇಂದ್ರ ಮೋದಿಯವರು ನಮ್ಮ ಅಮಾಯಕ 26 ಜನರ ಜೀವವನ್ನು ತಗೊಂಡಿದ್ದಂಥ ಪಾಕಿಸ್ತಾನದ ಪ್ರಾಯೋಜಿತ ಆತಂಕವಾದಿಗಳ ಅವರ ಹತ್ತಿಕ್ಕದನ್ನು ಮಾಡೇ ಮಾಡ್ತಾರಂತ ವಿಶ್ವಾಸ ಇತ್ತು. ಅದೇ ರೀತಿ ಮೋದಿಯವರು ಕೂಡ ಎರಡು ಮೂರು ಕಾರ್ಯಕ್ರಮಗಳಲ್ಲಿ ನಾವು ಯಾವುದೇ ಕಾರಣಕ್ಕೆ ಆತಂಕವಾದವನ್ನು ಈ ನೆಲದಿಂದ ಮುಕ್ತಗೊಳಿಸ್ತೀವಿ, ಹತ್ತಿಕ್ತೀವಿ, ಕೇವಲ ಆತಂಕವಾದಿಗಳನ್ನಲ್ಲ, ಆತಂಕವಾದಿ ಪೋಷಕರನ್ನು ಕೂಡ, ಸಮರ್ಥಕರನ್ನು ಕೂಡ ನಾವು ಯಾವುದೇ ಕಾರಣಕ್ಕೆ ಬಿಡುವುದಿಲ್ಲ ಅನ್ನುವಂಥದ್ದನ್ನು ನರೇಂದ್ರ ಮೋದಿಯವರು, ಗೃಹ ಸಚಿವರಾದಂಥ ಅಮಿತ್ ಶಾ ಅವರು, ರಕ್ಷಣಾ ಸಚಿವರಾದಂಥ ರಾಜನಾಥ್ ಸಿಂಗ್ ಅವರು ನಿರಂತರವಾಗಿ ದೇಶದ ಜನರಿಗೆ ವಿಶ್ವಾಸವನ್ನು ಕೊಟ್ಟಿದ್ರು, ಭರವಸೆಯನ್ನು ಕೊಟ್ಟಿದ್ರು. ಆ ಭರವಸೆಯ ಎಲ್ಲಿ ನಿನ್ನೆ ರಾತ್ರಿ 1 ಗಂಟೆ 5 ನಿಮಿಷ, ಅಂದರೆ ಬೆಳಗಿನ 1 ಗಂಟೆ 5 ನಿಮಿಷದಿಂದ 1 ಗಂಟೆ 30 ನಿಮಿಷದವರೆಗೆ ಪಾಕಿಸ್ತಾನದ ಮತ್ತು ಪಾಕ್ ಆಕ್ಯುಪೈಡ್ ಜಮ್ಮು ಕಾಶ್ಮೀರದಲ್ಲಿರುವಂಥ ಒಂಬತ್ತು ಆತಂಕವಾದಿಗಳ ಅಡಗುತಾಣಗಳು, ಟ್ರೈನಿಂಗ್ ಕ್ಯಾಂಪ್ಗಳು ಸಂಪೂರ್ಣವಾಗಿ ಭಾರತದ ನೆಲದಿಂದನೇ ಸಂಪೂರ್ಣವಾಗಿ ಧ್ವಂಸಗೊಳಿಸಿ ಸುಮಾರು 300ಕ್ಕೂ ಹೆಚ್ಚು ಆತಂಕವಾದಿಗಳನ್ನು ಹತ್ಯೆಯನ್ನು ಮಾಡಲಾಗಿದೆ.